1980ರ ದಶಕದಲ್ಲಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಸೂಪರ್ ಸ್ಟಾರ್ ನಟಿ ರೂಪಿಣಿ. ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿ ಹೆಸರುವಾಸಿಯಾಗಿದ್ದಂತಹ ರೂಪಿಣಿ, ವಿಷ್ಣುವರ್ಧನ್ ಅವರಿಗೆ ಲಕ್ಕಿ ಹೀರೋಯಿನ್ ಎಂದೇ ಹೆಸರುವಾಸಿಯಾಗಿದ್ದಂತಹ ರೂಪಿಣಿ ಅವರು ವಿಷ್ಣುದಾದನೊಟ್ಟಿಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಮನೆಮಗಳಾಗಿ ಹೋಗಿದ್ದಂತಹ ರೂಪಿಣಿ. ಆದರೆ ರವಿಚಂದ್ರನೊಟ್ಟಿಗೆ ಅಭಿನಯಿಸಿದ ಗೋಪಿಕೃಷ್ಣ ಚಿತ್ರದಲ್ಲಿ ಮುದ್ದು ಮುದ್ದಾಗಿ ಲಾಲಿಪಾಪ್ ತಿನ್ನುತ್ತಾ ಸಿನಿ ಪ್ರೇಕ್ಷಕರ ಹೃದಯ ಕದ್ದ ರೂಪಿಣಿ, ಇದೇ ಅವರ ಕೊನೆಯ ಸಿನಿಮಾವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಚಿತ್ರರಂಗವನ್ನು ತೊರೆಯಲು ಕಾರಣವೇನು ಎಂಬುದು ಇದುವರೆಗೂ ಕೂಡ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಚಿತ್ರರಂಗದಿಂದ ದೂರವಾಗಿದ್ದೇಕೆ ರೂಪಿಣಿ? ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅವರ ಜೀವನದಲ್ಲಿ ನಡೆದ ಘಟನೆ ಏನು, ಅದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನಿಮ್ಗೂ ಕೂಡ ರೂಪಿಣಿ ಅಂದ್ರೆ ಇಷ್ಟನಾ? ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹೌದು ಗೆಳೆಯರೆ, ಸಿನಿಮಾ ರಂಗದ ಉತ್ತುಂಗದ ಶಿಖರದಲ್ಲಿ ಇರಬೇಕಾದರೆ ಆ ವ್ಯಕ್ತಿ ರೂಪಿಣಿ ಅವರಿಗೆ ಒತ್ತಾಯ ಪೂರ್ವಕವಾಗಿ ಮದುವೆ ಮಾಡಿಬಿಟ್ಟರು. ಇನ್ನು ಗಂಡ ಮದುವೆ ಆದ ನಂತರ ಸಿನಿಮಾ ರಂಗದಿಂದ ದೂರ ಉಳಿಯುವಂತೆ ಕಂಡೀಷನ್ ಹಾಕಿದಾಗ ಎಲ್ಲದಕ್ಕೂ ಒಪ್ಪಿ ವೈಯಕ್ತಿಕ ಬದುಕಿನತ್ತ ಗಮನ ಹರಿಸಿದ ರೂಪಿಣಿ ಅವರ ಸಾಂಸಾರಿಕ ಜೀವನ ಹೇಗಿದೆ, ಇವರ ಪತಿ ಯಾರು ಎಂಬ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ಹೌದು ಫ್ರೆಂಡ್ಸ್, ನೀನು ನಕ್ಕರೆ ಹಾಲು ಸಕ್ಕರೆ, ದೇವ ಮತ್ತೆ ಹಾಡಿತು ಕೋಗಿಲೆ, ಒಲವಿನ ಆಸರೆ, ರಾಜಾದಿ ರಾಜ ರವಿವರ್ಮ ಸೇರಿದಂತೆ ಸಾಲು ಸಾಲು ಸಿನಿಮಾಗಳಲ್ಲಿ ವಿಷ್ಣು ದಾದಾ ಅವರೊಟ್ಟಿಗೆ ತೆರೆ ಹಂಚಿಕೊಂಡಿದ್ದ ರೂಪಿಣಿ ಅವರ ಕುರಿತು ಸಂದರ್ಶನದಲ್ಲಿ ಸ್ವತಃ ವಿಷ್ಣುವರ್ಧನ್ ಅವರೇ ನನ್ನ ಸಿನಿ ಬಾಳಿನ ಲಕ್ಕಿ ಹೀರೋಯಿನ್ ಎಂದಿದ್ದರು. ಇನ್ನು ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು ಸಿನಿಮಾಗಳಲ್ಲಿ ತಮ್ಮ ಅಭಿನಯದ ಮೂಲಕವೇ ಮನೆ ಮಾತಾಗಿದ್ದ ರೂಪಿಣಿ ಅವರು ರವಿಚಂದ್ರನ್ ಅವರ ಗೋಪಿಕೃಷ್ಣ ಸಿನಿಮಾದಲ್ಲಿ ಕೊನೆಯದಾಗಿ ಕಾಣಿಸಿಕೊಳ್ಳುವ ಮೂಲಕ ಸಿನಿ ರಂಗಕ್ಕೆ ಸಂಪೂರ್ಣ ಗುಡ್ ಬೈ ಹೇಳಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಸಿನಿಮಾಗಳ ಆಫರ್ ಇರುವಾಗಲೇ ಅವರ ತಾಯಿ ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯ ಮಾಡುತ್ತಾರೆ. ಇಷ್ಟು ಬೇಗ ಮದುವೆಯಾದರೆ ತನ್ನ ಸಿನಿ ಕರಿಯರ್ ಹಾಳಾಗುತ್ತೆ, ಅವಕಾಶಗಳು ಇಲ್ಲದಂತಾಗುತ್ತದೆ ಎಂದು ತಿರಸ್ಕರಿಸುತ್ತಾರೆ. ಆದರೂ ಸಹ ರೂಪಿಣಿ ಅವರ ತಾಯಿ ತಮ್ಮ ಹಠವನ್ನು ಬಿಡದೆ ವೈದ್ಯ ಮೋಹನ್ ಕುಮಾರ್ ರಾಯ್ ಅವರೊಂದಿಗೆ 2000 ಇಸ್ವಿಯಲ್ಲಿ ಒತ್ತಾಯ ಪೂರ್ವಕವಾಗಿ ಮದುವೆ ಮಾಡಿಸಿ ಬಿಡುತ್ತಾರೆ. ಮದುವೆಯಾದ ಬಳಿಕ ಸಿನಿಮಾ ರಂಗದಲ್ಲಿ ಅಭಿನಯಿಸಕೂಡದು ಎಂದು ಪತಿ ಕಂಡೀಷನ್ ಹಾಕಿದರು. ಈ ಕಾರಣದಿಂದ ರೂಪಿಣಿ ಮತ್ತೆ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡುವ ಪ್ರಯತ್ನ ಮಾಡಲೇ ಇಲ್ಲ. ಈ ದಂಪತಿಗೆ 2002ನೇ ಇಸ್ವಿಯಲ್ಲಿ ಒಂದು ಮುದ್ದಾದ ಹೆಣ್ಣು ಮಗಳು ಜನಿಸುತ್ತಾರೆ. ಹೀಗೆ ಒಂದು ಮಗುವಾದ ನಂತರ ಇವರ ಸಾಂಸಾರಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯ, ಕೋಪ, ಮುನಿಸು, ಜಗಳಗಳೆಂಬುದು ಹೆಚ್ಚಾಗುತ್ತಾ ಹೋದ ಹಾಗೆ ರೂಪಿಣಿ 2003ರಲ್ಲಿ ತಮ್ಮ ಪತಿ ಮೋಹನ್ ಅವರಿಂದ ವಿಚ್ಛೇದನ ಪಡೆದು ತಮ್ಮ ತಾಯಿ ಹಾಗೂ ಮಗುವಿನೊಂದಿಗೆ ಮುಂಬೈನಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ನಿಮಗೂ ಸಹ ರೂಪಿಣಿ ಅಂದರೆ ಇಷ್ಟನಾ? ರೂಪಿಣಿ ಹಾಗೂ ವಿಷ್ಣುವರ್ಧನ್ ಅವರ ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ? ಕಾಮೆಂಟ್ ಮಾಡಿ ತಿಳಿಸಿ.